ನಮ್ಮ ದೇಶದಲ್ಲೇ ಹುಟ್ಟಿ ನಮ್ಮ ದೇಶದ ಅನ್ನ ತಿಂದು ಪಾಕಿಸ್ತಾನದ ಹೇಲ್ ತಿಂತಾ ಇದ್ರೆ ಹುಷಾರ್. ನಮ್ಮ ದೇಶದಲ್ಲೇ ಹುಟ್ಟಿ ನಮ್ಮ ದೇಶದ ಅನ್ನ ತಿಂದು ಪಾಕಿಸ್ತಾನದ ಹೇಲ್ ತಿಂತಾ ಇದ್ರೆ ಹುಷಾರ್. ನಮ್ಮ ದೇವರುಗಳಿಗೆ ಕಲ್ಲೆಸೆದರೆ ನಮ್ಮ ದೇಶದಲ್ಲೇ ಹುಟ್ಟಿ ನಮ್ಮ ದೇಶದ ಅನ್ನ ತಿಂದು ಪಾಕಿಸ್ತಾನದ ಹೇಲ್ ತಿಂತಾ ಇದ್ರೆ ಹುಷಾರ್. ಸೊ ಈಗ ಇಲ್ಲಿಂದ ನಾವೆಲ್ಲರೂ ಕೂಡ ತಹಸೀಲ್ದಾರ್ ಆಫೀಸ್ ಹೋಗಿ ಇಲ್ಲಿ ರಿಜಿಸ್ಟರ್ ಆಫೀಸ್ ಏನೇನು ಗಲಭೆ ಮಾಡಿದ್ದಾರೆ ಅದಕ್ಕೆ ಉತ್ತರ ಕೊಡೋದು ಅಂತ ನಿರ್ಧಾರ ಮಾಡಿದೀವಿ. ಸೊ ಎಲ್ಲರೂ ನಾವೆಲ್ಲ ಹಿಂದೂ, ನಾವೆಲ್ಲ ಬಂಧು ಅನ್ನುವಂತ ಒಗ್ಗಟ್ಟಿನಿಂದ, ಧೈರ್ಯದಿಂದ ನಾವು ನಿಮ್ಮ ಜೊತೆಗಿದ್ದೀವಿ. ಕೇಸುಗಳಿಗೆ, ಜೈಲಿಗೆ, ಲಾಠಿ ಏಟಕ್ಕೆ ಹೆದರೋ ಅವಶ್ಯಕತೆ ಇಲ್ಲ. ನಾವೇನು ಕಳ್ಳರಲ್ಲ, ರೌಡಿಗಳಲ್ಲ, ನಾವು ಹಿಂದೂಗಳಿದ್ದೀವಿ. ಹಿಂದೂಸ್ತಾನ ನಮ್ಮ ದೇಶ ಉಳಿಸೋಗೋಸ್ಕರ ಕೆಲಸ ಮಾಡ್ತಾ ಇದ್ದೀವಿ ಅಂತನ್ನುವಂತ ವಿಚಾರವನ್ನು ಹೇಳಿ.